ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ಧಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 35ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಧನದ ಭ್ರಾಂತಿ ಮುಮುಕ್ಷುವಿಗತ್ಯರಾಯವು ಶ್ರವಣಿಕ ಎನ್ನುತ್ತ ಸದ್ಗುರ ನಾಶಪಡಿಸುವುದಾಪಯತಕ ಲಾಭಕ್ಕೆ ಗುರುವು ತಾಪದಿ ಒಳುತ್ತಿರುತ್ತಾ ಸ್ವೀಕರಿಸಿದನು ಜ್ವರವನು, ವರ ಸಮಾಧಿಯೊಳಿಟ್ಟು ಬ್ರಹ್ಮಾನಂದವನ್ನು ಭೋಗಿಸಿದನು. ಹೇ ಸದ್ಗುರು ಸಿದ್ಧನಾಥನೇ, ಯಾವ ನಿನ್ನ ಚರಣ ಸ್ಪರ್ಶ ಮಾತ್ರದಿಂದ ಬ್ರಹ್ಮನು ಸಹ ನಿನ್ನ ತನ್ನ ಉಪಾಧಿಯನ್ನು ಹೋಗಲಾಡಿಸಿಕೊಳ್ಳಲಿಕ್ಕೆ ಇಚ್ಛಿಸುವನು, ಆ ಚರಣಗಳಲ್ಲಿ ನನ್ನ ಮಸ್ತಕವಿರಲಿ. ತ್ರಿಮೂರ್ತಿಗಳಿಗೆ ಸಹ ಉಪಾಧಿಗಳಿರುತ್ತವೆ, ಆದರೆ ನಿನಗೊಬ್ಬನಿಗೆ ಉಪಾಧಿ ಸಂಬಂಧವಿಲ್ಲವೋ? ನಿನ್ನನ್ನು ಭಜಿಸುವುದರಿಂದಲೇ ಎಲ್ಲ ಉಪಾಧಿಗಳು ನಿವಾರಣವಾಗಿ ಬ್ರಹ್ಮವು ಹೃದಯದಲ್ಲಿ ಪೂರಿತವಾಗುವುದು. ನೀನು ಕೃಪಾ ಮಾಡಿದ ಕೂಡಲೇ ದೇಹದೊಳಗಿರುತ್ತಾ ಜೀವನು ವಿದೇಹ ಭಾವವನ್ನು ಹೊಂದುವನು ಮತ್ತು ನಿನ್ನ ರೂಪಗಳೇ ಎಲ್ಲವೆಂದು ತಿಳಿದು ತನ್ನೊಳಗೆ ಇಡೀ ಬ್ರಹ್ಮಾಂಡವನ್ನೇ ನೋಡುತ್ತಾನೆ. ಎಲ್ಲಿವರೆಗೆ ನಿನ್ನ ಚರಣಗಳು ಹತ್ತಲಿಲ್ಲವೋ ಅಲ್ಲಿ ತನಕ ಸ್ತ್ರೀ ಪುತ್ರಾದಿಗಳೆಲ್ಲ ನನ್ನವು ನನ್ನವು ಎಂದು ಜೀವನನ್ನುತ್ತಾನೆ. ಸದ್ಭಾವದಿಂದ ನಿನ್ನನ್ನು ಕುರಿತು ಶರಣು ಹೋದಾಕ್ಷಣವೇ ಮನಸ್ಸು ಬದಲಾಗುತ್ತದೆ. ಏನೇನೆಲ್ಲ ನನ್ನದು ಎಂದು ಹೇಳುತ್ತಿದ್ದನೋ ಅದೆಲ್ಲ ನಿನ್ನ ರೂಪಗಳಾಗುವುವು. ಅಹಂ ಮಮತೆಯ ಭಾರವನ್ನು ವಹಿಸದೇ ಇರುವವನಾಗಿ ನಿನ್ನ ಹೊರತು ಎರಡನೆಯದು ಏನನ್ನೂ ಸಹನೆ ಆಗುವುದಿಲ್ಲ. ಸುಖದ ವಿಷಯಗಳೆಂಬುವು ವಾಯುವ್ಯಾವಿದ್ದವು, ಅವುಗಳ ಮೇಲಿನ ರಾಗವೆಲ್ಲ ಹಾರಿ ಹೋಗುವುದು. ರಾಗದ ಅಭಾವದಿಂದ ಬ್ರಹ್ಮಮಯವಾದ ಸದ್ವತ್ವವು ಒಂದೇ ಉಳಿಯುತ್ತದೆ.
ಈ ಪ್ರಕಾರ ಧ್ಯಾನವು ಅಭ್ಯಾಸವು ನಿನ್ನ ಕೃಪೆಯಿಂದ ಗಳಿಗಳಿಗೆ ನಡೆಯುತ್ತಿದ್ದು, ದೃಢಜ್ಞಾನವು ಪ್ರಾಪ್ತವಾದ ಕೂಡಲೇ ಈ ಮಾಯಾ ಪ್ರಪಂಚವು ಕ್ಷಣದಲ್ಲಿ ಮುರಿದು ಹೋಗುವುದು. ಚರಿತ್ರೆ ಕಥೆಯನ್ನು ಶ್ರವಣ ಮಾಡುವುದರಿಂದ ಕರ್ಣಗಳು ಪವಿತ್ರವಾಗುವವು ಮತ್ತು ದೋಷ ಗುಣಗಳೆಲ್ಲ ಕರಗಿ ಹೋಗಿ ಮನವು ಉನ್ಮನೆ ಹೋಗುವುದು. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಸಿದ್ಧಾಶ್ರಮದಲ್ಲಿ ಶೋಭಿಸುತ್ತಿರುವಾಗ ಮಹಿಷಾಸುರ ಪ್ರಾಂತದಿಂದ ಒಬ್ಬ ಸದ್ಭಕ್ತನು ಅವರಿಗೆ ಶರಣು ಬಂದನು. ಸದ್ಗುರುಗಳು ಆತನ ಮುಖದ ಕಳೆಯನ್ನು ನೋಡಿ ಈತನು ಬೋಳೆ ಸ್ವಭಾವದವನು ಭಕ್ತನಿದ್ದಾನೆಂದು ತಿಳಿದು ಅವನಿಗೆ ಬೋಳೆ ಭಕ್ತನೆಂದು ಹೆಸರಿಟ್ಟರು. ಸದ್ಗುರುಗಳನ್ನು ಕುರಿತು ಆತನು ಪ್ರಾರ್ಥಿಸುತ್ತಾನೆ. ಹೇ ಸಿದ್ಧಾರೂಢನೇ, ನಿನ್ನ ಕೀರ್ತಿಯನ್ನು ಕೇಳಿ ನಾನು ನಿನಗೆ ಶರಣು ಬಂದಿರುತ್ತೇನೆ. ನೀನು ಕೃಪಾಳುವಾದ ಸದ್ಗುರುವಿರುವಿ, ದೀನನಾದ ನನ್ನನ್ನು ತಾರಿಸು. ಸದ್ಗುರುಗಳನ್ನು ಆತನ ಪ್ರಾರ್ಥನೆಯನ್ನು ಸ್ವೀಕರಿಸಿ, ಬೋಳೆ ಭಕ್ತನೇ, ನೀನು ವೇದಾಂತ ಶ್ರವಣಕ್ಕೆ ಬರುತ್ತಿರು, ಸೇವೆಯನ್ನು ಮಾಡುತ್ತಾ ಇದ್ದಿ ಅಂದರೆ ನಿಶ್ಚಯವಾಗಿ ನಿನಗೆ ಕಲ್ಯಾಣವಾಗುವುದು ಎಂದು ಹೇಳಿದರು. ಅನಂತರ ಬೋಳೆ ಭಕ್ತರು ಊರೊಳಗೆ ಒಂದು ಬಿಡಾರ ಮಾಡಿಕೊಂಡು ಇದ್ದು ನಿತ್ಯದಲ್ಲಿಯೂ ಸಿದ್ಧಾಶ್ರಮಕ್ಕೆ ಬಂದು ವೇದಾಂತ ಶ್ರವಣ ಮಾಡುತ್ತಿದ್ದನು. ಅವನ ಹತ್ತಿರ ಒಂದು ಹಣದ ಗಂಟು ಇದ್ದುದರಿಂದ ಅವನ ಮನಸ್ಸು ಬಹಳ ಚಂಚಲವಾಗುತ್ತಿತ್ತು. ವೇದಾಂತ ಶ್ರವಣಕ್ಕೆ ತೋರುತ್ತಿರುವಾಗ ಮನಸ್ಸು ಮನೆಯ ಕಡೆಗೆ ಹೋಗುವುದು. ಮನೆಯಲ್ಲಿ ಹಾಸಿಗೆ ಮೇಲೆ ಮಲಗಿಕೊಂಡಿರುವಾಗ ಕಳ್ಳರು ಕಣ್ಣ ಇಕ್ಕಿ ಒಳಗೆ ಬಂದು ದ್ರವ್ಯ ಎಲ್ಲ ಕದ್ದುಕೊಂಡು ಹೋದರೆ ಹೊಟ್ಟೆ ದೆಸೆಯಿಂದ ಏನು ಮಾಡೋಣ ಎಂದು ಚಿಂತೆ ಮಾಡುವನು. ಈ ಪ್ರಕಾರ ಚಿಂತೆಯಿಂದ ಆತನಿಗೆ ರಾತ್ರಿ ನಿದ್ದೆ ಬರುತ್ತಿರಲಿಲ್ಲ. ಮರುದಿನ ಮಠಕ್ಕೆ ಹೋಗಿ ಶ್ರವಣಕ್ಕೆ ಕುಳಿತಾಗ ನಿದ್ರೆ ಬಂದು ತೂಗುತ್ತಿದ್ದನು ಅಥವಾ ಕಳ್ಳರ ಭಯದಿಂದ ಮನಸ್ಸು ಮನೆಯಲ್ಲಿದ್ದ ಹಣದ ಕಡೆಗೆ ಹೋಗುತ್ತಿತ್ತು. ಇಂಥ ಸ್ಥಿತಿಯ ಸದ್ಗುರುಗಳನ್ನು ನೋಡಿ ಈತನಿಗೆ ಮನಸ್ಸಿನಲ್ಲಿ ಚಿಂತೆ ಬಹಳ ಇರುವುದು. ಈತನಲ್ಲಿ ಖಚಿತವಾಗಿ ಮುಮುಕ್ಷ ಲಕ್ಷಣಗಳಿರುವವು, ಆದರೆ ಧನ ಒಂದೇ ಅಂತರಾಯವಿರುವುದು ಎಂದು ಚಿಂತಿಸುವರಾದರು. ಒಂದಾನೊಂದು ರಾತ್ರಿ ಕಾಲದಲ್ಲಿ ಆ ಬೋಳೆ ಭಕ್ತನು ಚಿಂತೆಯಿಂದ ಬಹಳ ರಾತ್ರಿಯ ತನಕ ಎಚ್ಚರ ಇದ್ದು ತುಸು ರಾತ್ರಿ ಇರುವಾಗ ನಿದ್ರೆ ಹೋದನು. ಅದೇ ಸಮಯದಲ್ಲಿ ಕಳ್ಳರು ಮನೆಯ ಬಾಗಿಲ ಒಡೆದು ಒಳಗೆ ಬಂದು ಬೋಳೆ ಭಕ್ತನಿಗೆ ಹಿಡಿದು ಒದರದಂತೆ ಅವನ ಬಾಯಿಯೊಳಗೆ ಅರಿವೆಯನ್ನು ತುಂಬಿ ಒಂದು ಕಂಬಕ್ಕೆ ಅವನನ್ನು ಬಿಗಿದು ಕಟ್ಟಿದರು. ಅನಂತರ ಅವರ ದ್ರವ್ಯವನ್ನೆಲ್ಲ ತೆಗೆದುಕೊಂಡರು. ಆ ಸಮಯದಲ್ಲಿ ಆತನಿಗೆ ಯಾರೂ ಸಹಾಯ ಮಾಡಲಿಲ್ಲ. ದ್ರವ್ಯ ಲೋಭವು ಆತನನ್ನು ಪೂರ್ಣವಾಗಿ ವ್ಯಾಪಿಸಿಕೊಂಡು ಮನಸ್ಸಿನಲ್ಲಿ ಸದ್ಗುರುಗಳ ಸ್ಮರಣೆಯು ಬರಗೊಡಲಿಲ್ಲ. ಕಳ್ಳರಾದರೂ ಅವನ ವಸ್ತ್ರಗಳನ್ನು ಸಹ ಕದ್ದುಕೊಂಡು ಅವನಿಗೆ ಒಂದು ಕೌಪೀನದ ಮೇಲೆ ಬಿಟ್ಟು ಹೊರಟು ಹೋದರು. ಕಳ್ಳರೆಲ್ಲ ಹೋದ ಬಳಿಕ ನೆರೆಯವರು ಬಂದು ನೋಡುವಾಗ ಕೌಪೀನಧಾರಿಯಾಗಿ ಕಂಬಕ್ಕೆ ಕಟ್ಟಲ್ಪಟ್ಟ ಬೋಳೆ ಭಕ್ತನನ್ನು ಕಂಡರು. ಅವನ ಮೇಲೆ ಬಹಳ ದಯಾ ಹುಟ್ಟಿ ಅವರು ಆತನನ್ನು ಬಿಚ್ಚಿಬಿಟ್ಟರು. ಆತನು ನೆಟ್ಟಗೆ ಸಿದ್ಧಾರೂಢ ಸದ್ಗುರುಗಳ ಕಡೆಗೆ ಬಂದು ಅವರ ಪಾದಕ್ಕೆ ಬಿದ್ದು ವರ್ತಮಾನವನ್ನು ಹೇಳಿ ಅಳಲಾರಂಭಿಸಿದನು. ಅದಕ್ಕೆ ಸದ್ಗುರುಗಳನ್ನುತ್ತಾರೆ, ದುಃಖವನ್ನು ಯಾವಾಗಲೂ ಕಲ್ಯಾಣಕ್ಕೋಸ್ಕರವಾಗಿ ಈಶ್ವರನು ಕೊಡುತ್ತಾನೆ. ಲೋಕದಲ್ಲಿ ಷಡ್ರಿಪುಗಳು ನಿತ್ಯದಲ್ಲಿಯೂ ಜನರೊಳಗಿಂದ ಮಹತ್ಧನವನ್ನು ಕದ್ದುಕೊಳ್ಳುತ್ತವೆ.
ಜೀವನಿಗೆ ಅಂಥ ಧನಕ್ಕಿಂತ ಹೆಚ್ಚಿನ ಧನವೇ ಇಲ್ಲ. ಅದು ನಾಶವಾದರೂ ಯಾರೂ ಗಾಬರಿಯಾಗುವುದಿಲ್ಲ. ಹೀಗಿರುವಾಗ ಇಂಥ ಕ್ಷಣಿಕವಾದ ಧನಶ್ರದ್ಧೆಯಿಂದ ನೀನು ಚಿಂತೆ ಮಾಡುವುದು ಯೋಗ್ಯವಿಲ್ಲ. ಮುಂದೆ ನಿನಗೆ ಅದ್ಭುತವಾದ ಧನ ಸಿಕ್ಕೀತು ಮತ್ತು ಆ ಧನವು ನಿನ್ನ ಹತ್ತಿರ ಶಾಶ್ವತವಾಗಿ ಉಳಿಯುವುದು. ಈ ಪ್ರಕಾರ ಸದ್ಗುರುನಾಥರು ಅಂದು ಆತನಿಗೆ ತನ್ನ ಮೈಮೇಲಿನ ಧೋತ್ರವನ್ನು ತೆಗೆದುಕೊಟ್ಟರು. ಆಗ ಬೋಳೆ ಭಕ್ತನು, ನಾನು ಎಲ್ಲಿಗೆ ಹೋಗಲಿ? ನಿನ್ನ ಚರಣಗಳಲ್ಲಿಯೇ ಇರುವೆನು. ಭಿಕ್ಷೆಯಿಂದ ಉದರವನ್ನು ತೃಪ್ತಿಪಡಿಸಿ ಚಿತ್ತವನ್ನು ನಿನ್ನ ಪಾದದಲ್ಲಿಯೇ ಇಡುವೆನು ಎಂದು ಅಂದದ್ದು ಕೇಳಿ ಸದ್ಗುರುಗಳು ಆನಂದದಿಂದ ಆತನನ್ನು ಆಲಿಂಗಿಸಿ, ಬೋಳೆ ಭಕ್ತ ಎಂಬ ನಾಮವು ನಿನಗೆ ಈಗ ಒಪ್ಪುವುದು. ನೀನು ಸುಖದಿಂದ ಮಠದೊಳಗೆ ಇರು ಎಂದು ಹೇಳಿದರು. ಕಳ್ಳರು ಆತನ ದ್ರವ್ಯ ಹರಣ
ಮಾಡಿಕೊಂಡು ಹೋದಾಗಿನಿಂದ ಅವನ ಚಿಂತೆ ಎಲ್ಲ ಹೋಗಿಬಿಟ್ಟಿತು. ರಾತ್ರಿಯಲ್ಲಿ ಸುಖದಿಂದ ನಿದ್ರೆ ಮಾಡುತ್ತಿದ್ದು ಶ್ರವಣ ಕಾಲದಲ್ಲಿ ನಿದ್ದೆ ಬರುತ್ತಿದ್ದಿಲ್ಲ. ವೇದಾಂತ ಶ್ರವಣದಲ್ಲಿ ಚೈತ್ರಾಗ್ರತೆ ಹೊಂದಿ ಎಲ್ಲ ವಿಷಯ ವಾಸನೆಗಳು ನಾಶವಾದವು ಮತ್ತು ಹೃದಯದಲ್ಲಿ ವೈರಾಗ್ಯವು ಉತ್ಪನ್ನವಾಯಿತು. ಅನ್ಯ ವಿಷಯಗಳಿಂದ ಮನಸ್ಸು ಆಕರ್ಷಿಸಲ್ಪಡದೆ ಚಿತ್ತವು ಸದ್ಗುರು ಸೇವೆಯಲ್ಲಿ ನಮಿಸುವಂಥದ್ದಾಯಿತು. ಒಂದಾನೊಂದು ಸಮಯದಲ್ಲಿ ಸದ್ಗುರುಗಳಿಗೆ ಚಳಿಜ್ವರ ಬಂದು ಬಹಳ ನರಳುತ್ತಿದ್ದರು. ಆಗ ಶಿವರಾತ್ರಿಯ ಮಹೋತ್ಸವ ಕಾಲವು ಸಮೀಪ ಬಂತು. ಭಕ್ತರೆಲ್ಲ ಅತ್ಯಂತ ಚಿಂತಾಕ್ರಾಂತರಾಗಿದ್ದು ಸದ್ಗುರುಗಳಿಗೆ ತಿಳಿದು ಉತ್ಸವ ದೆಸೆಯಿಂದ ಬಂದಂಥ ಸಮಸ್ತ ಜನರು ನಿರಾಶೆಯಾಗಿ ಹೋಗುವರೆಂದು ಚಿಂತಿಸುವಂತರಾದರು. ಆಗ ಸಿದ್ಧರು ಏನು ಮಾಡದೆಂದರೆ ತನ್ನ ಅತ್ಯಂತ ಸಮೀಪದ ಭಕ್ತರನ್ನು ಕರೆದು ಪ್ರತಿಯೊಬ್ಬನಿಗೆ ಚಳಿಜ್ವರ ತೆಗೆದುಕೊಳ್ಳುವೆಯಾ ಎಂದು ಕೇಳುತ್ತಿದ್ದರು. ಒಬ್ಬನಂದನು, ನಾನು ಜ್ವರದಿಂದ ಬಿದ್ದರೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಗಾಬರಿಯಾಗುವರು. ಮತ್ತೊಬ್ಬನು, ನನಗೆ ವ್ಯವಹಾರದಲ್ಲಿ ಬಹಳ ಜರೂರಿನ ಕೆಲಸಗಳಿವೆ ಎಂದು ಹೇಳಿದನು. ಇನ್ನೊಬ್ಬನು, ನನ್ನ ಸ್ತ್ರೀ ಗರ್ಭಿಣಿ ಇರುತ್ತಾಳೆ. ಬೇರೊಬ್ಬನು, ನನಗೆ ಇನ್ನೂ ಲಗ್ನವಾಗಿಲ್ಲ. ಮತ್ತೊಬ್ಬನು, ನನ್ನ ಕಾಂತೆಯು ಬಹಳ ತರುಣಿಯಿದ್ದಾಳೆ, ನಾನು ಸತ್ತರೆ ಏನು ಮಾಡುವುದು ಎಂದು ಈ ಪ್ರಕಾರ ಅಂದು ಮೆಲ್ಲ ಮೆಲ್ಲನೆ ಹೊರಟು ಹೋದರು. ಆಗ ಸನ್ಯಾಸಿ ಶಿಷ್ಯರು ಉಳಿದರು. ಅವರಿಗೆ ಸ್ವಾಮಿಯವರು ಕೇಳಿದಾಗ ಒಬ್ಬನು, ನನಗೆ ಕರೆದುಕೊಂಡು ಹೋಗಲಿಕ್ಕೆ ಭಕ್ತರು ಬಂದಿರುವರು. ಮತ್ತೊಬ್ಬನು, ನನ್ನ ಶಾಸ್ತ್ರಾಭ್ಯಾಸವು ಪೂರ್ಣವಾಗಿಲ್ಲ, ಇನ್ನೂ ಶೇಷ ಉಳಿದಿರುವುದು. ಇನ್ನೊಬ್ಬನು, ನಾನು ನಾಳಿನ ದಿವಸ ಕ್ಷೇತ್ರಯಾತ್ರಕ್ಕೆ ಹೋಗುವವನಿದ್ದೇನೆ ಎಂದು ನಾನಾ ಪ್ರಕಾರದ ನೆವಗಳನ್ನು ಹೇಳಿ ಎಲ್ಲರೂ ತಪ್ಪಿಸಿಕೊಳ್ಳುವಂತರಾದರು. ಆಗ ಸಿದ್ಧರು ಬೋಳೆ ಭಕ್ತನಿಗೆ, ನೀನು ಈ ಚಳಿ ಜ್ವರವನ್ನು ತೆಗೆದುಕೊಳ್ಳುವೆಯಾ ಏನು ಎಂದು ಕೇಳಿದರು. ಅದಕ್ಕೆ ಬೋಳೆ ಭಕ್ತನು, ಮಹಾಪ್ರಸಾದವಾದ ಈ ಚಳಿ ಜ್ವರವನ್ನು ಅವಶ್ಯವಾಗಿ ನನಗೆ ಕೊಡಬೇಕು. ಆದರೆ ನಾನು ಸತ್ತರೆ ನಿನ್ನ ಮೇಲೆ ನಿಮಿತ್ತ ಬರಬಾರದು. ಈ ಪ್ರಕಾರ ಮಾಡು, ನಿನ್ನ ಸನ್ನಿಧಿಯಲ್ಲಿ ನಾನು ಸತ್ತದ್ದಾದರೆ ನಾನು ಧನ್ಯನಾಗುವೆನೆಂದು ತಿಳಿವೆನು. ನಿನ್ನ ಸೇವೆ ಮಾಡೋದರಿಂದ ಇನ್ನೂ ನನಗೆ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಈ ಜ್ವರಾನುಭೋಗ ರೂಪ ಸೇವೆಯನ್ನು ನನಗೆ ದಯಪಾಲಿಸಬೇಕು ಎಂದು ಪ್ರಾರ್ಥಿಸಿದನು.
ಈ ಪ್ರಕಾರ ಬೋಳೆ ಭಕ್ತರ ವಚನವನ್ನು ಕೇಳಿ ಸದ್ಗುರುಗಳು ಅತ್ಯಂತ ಸಂತೋಷಪಟ್ಟರು. ಹಾಗಾದರೆ ಜ್ವರವನ್ನು ತೆಗೆದುಕೋ ಎಂದು ಅವನನ್ನು ತಮ್ಮ ಹಸ್ತದಿಂದ ಸ್ಪರ್ಶಿಸಿ ಜ್ವರವನ್ನು ಕೊಟ್ಟರು. ಕೂಡಲೇ ಬೋಳೆ ಭಕ್ತನಿಗೆ ಜ್ವರ ಬಂತು ಮತ್ತು ಸದ್ಗುರುಗಳು ನಿರೋಗಿಗಳಾಗಿ ಎದ್ದು ಕುಳಿತರು. ಆಗ ಎಲ್ಲ ಭಕ್ತರಿಗೂ ಆನಂದವಾಯಿತು ಮತ್ತು ಉತ್ಸವದ ಯಥಾಸಾಂಗವಾಗಿ ನಡೆಯಿತು. ಉತ್ಸವ ಕಾಲದಲ್ಲಿ ಸಿದ್ದರಾಯರು ಕ್ಷಣ ಕ್ಷಣಕ್ಕೆ ಬೋಳೆ ಭಕ್ತನ ನಿಶಿಮ್ಯ ಭಕ್ತಿಯನ್ನು ನೆಲೆಸುತ್ತಿದ್ದರು ಮತ್ತು ಗಳಿಗಳಿಗೆ ಅವನ ಹತ್ತಿರ ಬಂದು ನೋಡಿ ಅಂಜಬೇಡ ಅಂಜಬೇಡ ಅನ್ನುತ್ತಿದ್ದರು. ಮಹೋತ್ಸವ ತೀರಿದ ಕೂಡಲೇ ಸದ್ಗುರುಗಳು ಆತನ ಸಮೀಪ ಬಂದು ಜ್ವರವನ್ನು ತಿರುಗಿ ತೆಗೆದುಕೊಳ್ಳುವೆನು ಎಂದು ಹೇಳಿದ್ದನ್ನು ಕೇಳಿ ಬೋಳೆ ಭಕ್ತನು, ನೀನು ಜ್ವರವನ್ನು ತೆಗೆದುಕೊಂಡಿದ್ದಾದರೆ ಅನೇಕ ಭಕ್ತ ಜನರಿಗೆ ದುಃಖವಾಗುವುದು ಎಂದು ಅಂದನು. ಅದಕ್ಕೆ ಸಿದ್ಧರು, ನೀನು ಜ್ವರದಿಂದ ಮಲಗಿದರೆ ನನಗೆ ಅತ್ಯಂತ ದುಃಖವಾಗುವುದಲ್ಲ ಎಂದು ಹೇಳಿದ್ದಕ್ಕೆ ಆತನು, ಈ ಜ್ವರವು ನನಗೇ ಬೇಕಾಗಿದೆ, ನಾನು ಇದನ್ನು ಎರಡನೆಯವರಿಗೆ ಕೊಡಲೊಲ್ಲೆ, ನೀನು ಸ್ವಸ್ಥವಾಗಿರುವುದನ್ನು ನೋಡಿದರೆ ಸಾಕು, ನನಗೆ ಆನಂದವಾಗುವುದು ಎಂದು ನುಡಿದನು. ಈ ವಚನವನ್ನು ಕೇಳಿ ಸರ್ವರು ಈತನು ಧನ್ಯನು ಧನ್ಯನು, ದೇಹ ಮಮತೆಯನ್ನು ಬಿಟ್ಟು ಗುರುಕೃಪೆಗೆ ಪೂರ್ಣ ಪಾತ್ರನಾಗಿದ್ದಾನೆ ಎಂದು ಅನ್ನುವಂತರಾದರು. ಸಿದ್ಧಗುರುಗಳು ಬಹಳ ಸಂತೋಷಯುಕ್ತರಾಗಿ ಆ ಬೋಳೆ ಭಕ್ತನ ಮೈಮೇಲೆ ತನ್ನ ಅಮೃತ ಹಸ್ತದಿಂದ ಸ್ಪರ್ಶಿಸಿ ಆತನ ಜ್ವರವನ್ನು ಹೋಗಲಾಡಿಸಿದರು. ಆ ಕೂಡಲೇ ಆತನು ಎದ್ದು ಕುಳಿತುಕೊಂಡು ಅಳಲಾರಂಭಿಸಿ, ನನಗೆ ಯಾಕೆ ಸ್ವಸ್ಥ ಮಾಡಿದಿ? ಈಗ ನೀನು ಜ್ವರದಿಂದ ಮಲಗಿದ್ದಾದರೆ ನನ್ನಿಂದ ದುಃಖವು ಸಹಿಸಲಾಗದೆ ನಾನು ಪ್ರಾಣವನ್ನು ಕೊಡುವೆನು ಎಂದು ಅಂದ ವಚನ ಕೇಳಿ ಸದ್ಗುರುಗಳು, ಆ ರೋಗವು ಭೋಗವು ಈಗ ತೀರಿತು, ಇನ್ನು ಮೇಲೆ ಬರಲಾರದು, ನೀನು ನಿಶ್ಚಿಂತನಾಗಿರು ಎಂದು ಹೇಳಿದರು. ಒಂದಾನೊಂದು ದಿನ ತಾಸು ರಾತ್ರಿಯಾಗುತ್ತಲೇ ಬೋಳೆ ಭಕ್ತನಿಗೆ ಸದ್ಗುರುಗಳ ಸಮೀಪ ಕರೆಸಿ, ನಾನು ಹೊರಗೆ ಹೋಗುವೆನು, ನೀನು ನನ್ನ ಸಂಗಡಲೇ ಬಾ ಎಂದು ಹೇಳಿದ್ದಕ್ಕೆ ಸದ್ಗುರುಗಳ ವಚನವನ್ನು ಮಾನ್ಯ ಮಾಡಿ ಬೋಳೆ ಭಕ್ತನು ತತ್ಕಾಲ ಸಿದ್ಧರ ಹಿಂದೆ ಹೊರಟನು. ಇಬ್ಬರು ಕತ್ತಲೆಯೊಳಗೆ ಹೋಗುತ್ತಿರುವಾಗ ಬೋಳೆ ಭಕ್ತನು ತನ್ನ ಮುಂದೆ ನಡೆಯುತ್ತಿರುವ ಸದ್ಗುರು ಮೂರ್ತಿಯಲ್ಲಿಯೇ ಲಕ್ಷ್ಯವಿಟ್ಟು ನಡೆಯುತ್ತಿದ್ದನು. ಆಗ ಅಕಸ್ಮಾತ್ತಾಗಿ ಆ ಗುರುಮೂರ್ತಿಯು ಮುಂದೆ ಇರುವ ಬಾವಿಯೊಳಗೆ ಬೀಳುವುದನ್ನು ಕಂಡನು. ಆಗ ಗಡಬಡಿಸಿ ಬೋಳೆ ಭಕ್ತನು ಓಡಿ ತತ್ಕ್ಷಣವೇ ಆ ಕೂಪದಲ್ಲಿ ತಾನೂ ಧುಮುಕಿದನು. ತುಸು ನೀರು ಇರುತ್ತಿದ್ದ ಆ ಬಾವಿಯೊಳಗೆ ಬಿದ್ದು ಆತನ ಮೈಯೆಲ್ಲ ಜರ್ಜರಾಗಿ ಹೋಯಿತು. ಆದರೂ ಮನಸ್ಸಿನ ನಿರ್ಧಾರವನ್ನು ಬಿಡದೆ ಅತಿ ದುಃಖದಿಂದ ಸದ್ಗುರುವನ್ನು ಸ್ಮರಿಸುವಂತನಾದನು. ಆ ಕೂಡಲೇ ಆತನು ತನ್ನ ಕಣ್ಣೀರೆದುರು ವಿದ್ಯುಲ್ಲತೆಯಂಥ ಒಂದು ಪ್ರಕಾಶವನ್ನು ಕಂಡನು. ಆ ಪ್ರಕಾಶವನ್ನು ನೋಡುತ್ತಾ ನೋಡುತ್ತಾ ಮನಸ್ಸಿನಲ್ಲಿ ಅತ್ಯಂತ ಆನಂದಭರಿತನಾದನು. ಆಗ ಪ್ರಕಾಶದ ಮಧ್ಯದಲ್ಲಿ ಸದ್ಗುರು ರೂಪವನ್ನು ಕಂಡು ತತ್ಕಾಲವೇ ಎದ್ದನು.
ಮತ್ತು ಹಾರಿ ಆ ರೂಪವನ್ನು ಎರಡೂ ಕೈಗಳಿಂದ ತೆಕ್ಕೆ ಹಾಕಿ ಅತಿ ಪ್ರೇಮದಿಂದ ಆಲಿಂಗಿಸುವಾಗ ಅದರೊಳಗೆ ಐಕ್ಯತ್ವವು ಹೊಂದಿ ಅಖಂಡನಾದಂಥ ಸಾಗರದ ಮುಳುಗಿ ಹೋದನು. ದೇಹಭಾನವು ತಪ್ಪಿ ಹೋಯಿತು. ಗುರು ಶಿಷ್ಯ ಎಂಬ ಭೇದವು ಕರಗಿ ಹೋಯಿತು ಮತ್ತು ಆ ಕಾಲದಲ್ಲಿ ಗುರು ಸ್ವರೂಪದಲ್ಲಿ ತಲ್ಲೀನನಾಗಿ ಹೋಗುವಂತನಾದನು. ಹೀಗೆ 5 ಗಳಿಗೆವರೆಗೆ ಐಕ್ಯ ಭಾವದೊಳಗೆ ಲೀನವಾಗಿದ್ದು ಪುನಃ ಬೋಳೆ ಭಕ್ತನು ಐಕ್ಯತ್ವಶೀಲವಾಗಿ ಸದ್ಗುರು ರೂಪಕ್ಕೆ ಬೇರೆಯಾಗಿ ಅದನ್ನು ತನ್ನೆದುರಿಗೆ ನೋಡುತ್ತಾ ಇದ್ದನು. ಅದನ್ನು ಆದರೆ ಆ ಐಕ್ಯತ್ವದ ಅನುಭವವು ಮರೆಯದೆ ಅಖಂಡನಾನಂದದಲ್ಲಿ ಇರುತ್ತಿದ್ದನು. ಅನಂತರ ಮೆಲ್ಲ ಮೆಲ್ಲನೆ ಆ ಪ್ರಕಾಶವು ಕುಂದುತ್ತಾ ನಡೆಯಿತು ಮತ್ತು ಅದರ ಕೂಡ ಸದ್ಗುರು ರೂಪವು ಅದೃಶ್ಯವಾಯಿತು. ಆದರೆ ಆನಂದವು ಖಂಡಿಸಲ್ಪಟ್ಟದೆ. ಬೋಳೆ ಭಕ್ತನು ಉನ್ಮತ್ತಿನಿದ್ದನು. ಆನಂದ ಸಮುದ್ರದಲ್ಲಿ ಮುಳುಗಿಕೊಂಡು 4 ಗಳಿಗೆ ತನಕ ಇದ್ದು ಆಮೇಲೆ ದೇಹದ ಮೇಲೆ ಸ್ಮೃತಿ ಬಂದ ಕೂಡಲೇ ದೇಹ ದುಃಖವು ನೆನಪಿಗೆ ಬಂತು. ಅಷ್ಟರಲ್ಲಿ ಬಾವಿಯ ಮೇಲಿದ್ದ ಸದ್ಗುರು ಧ್ವನಿ ಕೇಳಿಬಂತು. ಕೂಡಲೇ ದುಃಖವನ್ನೆಲ್ಲ ಮರೆತು ಬಿಟ್ಟನು. ಸದ್ಗುರುಗಳು ಅನ್ನುತ್ತಾರೆ, ಹೇ ಬೋಳೆ ಭಕ್ತನೇ, ನನ್ನ ಪ್ರಿಯನೇ, ನೀನು ಎಲ್ಲಿರುತ್ತೀ? ಕಾಣಿಸುವುದಿಲ್ಲ ಅಂದದ್ದು ಕೇಳಿ ಆತನು ನಾನು ಇಲ್ಲಿ ಬಾವಿಯೊಳಗಿರುವೆನು ಎಂದು ಉತ್ತರ ಕೊಟ್ಟನು. ಆಗ ದಯಾಳುವಾದ ಸಿದ್ಧರು ತಮ್ಮ ಹಸ್ತಗಳನ್ನು ಉದ್ದ ಮಾಡಿ ಎರಡೂ ಕೈಗಳಿಂದ ಆ ಬೋಳೆ ಭಕ್ತನನ್ನು ಹಿಡಿದು ಬಾವಿಯೊಳಗಿಂದ ಎತ್ತಿ ಮೆಲ್ಲಕ್ಕೆ ತೆಗೆದುಕೊಂಡರು. ಆಗ ಸದ್ಗುರುಗಳು ಆತನನ್ನು ನೋಡಿ ಬಹು ಪ್ರೇಮದಿಂದ ದೃಢಾಲಿಂಗವನ್ನು ಕೊಟ್ಟರು. ಕೂಡಲೇ ಬೋಳೆ ಭಕ್ತನ ಶರೀರ ದುಃಖವೆಲ್ಲ ಹೋಗಿ ಪೂರ್ಣ ಸದೃಢನಾದನು. ಸದ್ಗುರುನಾಥನು ಆತನ ಮೇಲೆ ಅತ್ಯಂತ ಕೃಪೆಯಿಂದ ಸಮಾಧಿ ಸುಖವನ್ನೇ ಕೊಡುವಂತನಾದನು. ಸದ್ಗುರುವಿನ ಕಾರ್ಯಗಳು ವಿಚಿತ್ರವಾಗಿರುತ್ತವೆ. ಏನೇನೂ ಅರಿಯದೆ ಆ ಬೋಳೆ ಭಕ್ತನಿಗೆ ಆತ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಟ್ಟನು. ವೇದಶಾಸ್ತ್ರಾದಿಗಳೇನೇನು ಪಠಿಸದೇ ಇದ್ದರೂ ಆ ಬೋಳೆ ಭಕ್ತನು ಚಿತ್ತದಲ್ಲಿ ಶುದ್ಧ ಭಾವವನ್ನು ಧರಿಸಿ ದೇಹ ಬುದ್ಧಿಯನ್ನು ಬಿಟ್ಟು ಸದ್ಗುರು ಸೇವಾ ಮಾಡಿದ ಮಾತ್ರದಿಂದ ಪ್ರತ್ಯಕ್ಷ ಬ್ರಹ್ಮರೂಪನಾಗಿ ಹೋದನು. ಈ ಪ್ರಕಾರವಾದ ಬೋಳೆ ಭಕ್ತನ ಕಥೆಯನ್ನು ಶ್ರವಣ ಮಾಡಿದ ಮಾತ್ರದಿಂದ ಸರ್ವ ಪಾಪಗಳು ಸತ್ಯವಾಗಿ ನಾಶವಾಗುತ್ತವೆ ಮತ್ತು ಸದ್ಗುರುನಾಥನ ಕೃಪೆಯಿಂದ ಜ್ಞಾನವೇ ಪ್ರಾಪ್ತವಾಗುವುದು. ಈಗ ಕಥೆಯ ಲಕ್ಷ್ಯಾರ್ಥವನ್ನು ಕೇಳಿರಿ. ಬೋಳೆ ಭಕ್ತ ಸದ್ಭಾವವೇ ಮೂರ್ತಿವಂತನಾದವನು. ಆ ಸದ್ಭಾವನಿಗಾದರೂ ಒಮ್ಮೆ ವಿಷಯಾಸಕ್ತಿ ಎಂಬ ಧನವಿತ್ತು. ಅದನ್ನು ಉಪರತಿ ಎಂಬ ಕಳ್ಳರು ಕದ್ದುಕೊಂಡು ಹೋದನು. ವೈರಾಗ್ಯಾಗ್ನಿ ಜ್ವಾಲೆಗಳು ಎದ್ದು ದೇಹಾಭಿಮಾನವೆಂಬ ತೃಣವನ್ನು ಸುಟ್ಟು ಬಿಟ್ಟಿದ್ದರಿಂದ ಸದ್ಭಾವನು ದೇಹಕ್ಕೆ ಉದಾಸೀನನಾಗಿ ಜ್ವರವನ್ನು ಪ್ರೇಮದಿಂದ ತೆಗೆದುಕೊಂಡನು. ಆ ಸದ್ಗುರು ದಯಾಳನು ಈ ಪ್ರಕಾರ ಭಕ್ತಿ ಪರೀಕ್ಷೆಯನ್ನು ತೆಗೆದುಕೊಂಡು ಚಲೋ ತೇರ್ಗಡೆ ಹೊಂದಿದವನೆಂದು ತಿಳಿದು ಆತನಿಗೆ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಡುವುದಕ್ಕೋಸ್ಕರ ಏಕಾಂತದಲ್ಲಿ ಕರೆಸಿಕೊಂಡನು. ಸಮಾಧಿ ಎಂಬ ಬಾವಿಯೊಳಗೆ ಸದ್ಗುರು ಬಿದ್ದುದನ್ನು ನೋಡಿ ಬೋಳೆ ಭಕ್ತನು ತಾನೂ ದೇಹ ಬುದ್ಧಿಯನ್ನು ಬಿಟ್ಟು ಅದರೊಳಗೆ ಹಾರಿದನು.
ಆದ್ದರಿಂದ ಇಂದ್ರಿಯಗಳೆಲ್ಲ ವಿಕಲವಾದವು. ಅಲ್ಲಿ ಸ್ವರೂಪ ಪ್ರಕಾಶವು ನೋಡಿದರು. ಆ ಪ್ರಾಕಾರ ಮಧ್ಯದಲ್ಲಿ ಸುಂದರವಾದ ಸದ್ಗುರು ರೂಪವನ್ನು ನೋಡಿ ಬೋಳೆ ಭಕ್ತನು ಆ ರೂಪದೊಳಗೆ ಏಕರಸನಾಗಿ ಸಮಾಧಿ ಸುಖವನ್ನು ಅನುಭವಿಸುವಂತನಾದನು. ಸದ್ಗುರುವು ಪುನರುತ್ಥಾನ ಮಾಡಿದರು. ಬೋಳೆ ಭಕ್ತನಿಗೆ ಆನಂದಭಾವವು ಉಳಿದು ನಿತ್ಯದಲ್ಲಿಯೂ ಸಮಾಧಿಯನ್ನು ಪುನಃ ಪುನಃ ಭೋಗಿಸುತ್ತಾ ಬ್ರಹ್ಮಜ್ಞಾನಿಯಾಗಿ ಹೋದನು. ದೇಹ ಮಮತಾವೊಂದು ಬಿಟ್ಟಿರುವುದರಿಂದ ಸದ್ಗುರು ರೂಪದಲ್ಲಿ ಐಕ್ಯತ್ವವನ್ನು ಹೊಂದುವನು. ಇದರ ಹೊರತು ಮುಕ್ತಿ ಎಂಬುದು ಬೇರೆ ಇಲ್ಲ. ಮೋಕ್ಷವು ತತ್ಕಾಲ ಪ್ರಾಪ್ತವಾಗಬೇಕಾದರೆ ದೇಹಾಭಿಮಾನವನ್ನು ಬಿಡಬೇಕು ಎಂಬ ಶ್ರೀ ತುಕಾರಾಮರ ಉದ್ಗಾರವು ಇಲ್ಲೇ ದೃಷ್ಟಾಂತಕ್ಕೆ ಬರುವಂಥದ್ದಾಯಿತು. ಪ್ರತ್ಯಕ್ಷ ಈ ಶ್ರೀ ಸದ್ಗುರುನಾಥನ ರೂಪದಿಂದಲೇ ಇಲ್ಲಿ ಸರ್ವ ವೇದಾಂತವು ಮೂರ್ತಿಮಂತದ್ದಾಗಿರುವುದು. ಆತನನ್ನು ಸತ್ಯವಾಗಿ ವರ್ಣಿಸಲಿಕ್ಕೆ ನನ್ನ ಮತಿ ಸಾಕಾಗುವುದಿಲ್ಲ. ಆದರೂ ಆತನು ಗ್ರಂಥವನ್ನು ಬರೆಸುತ್ತಾ ಇದ್ದಾನೆ. ಮುಂದಿನ ಅಧ್ಯಾಯದೊಳಗೆ ಸುರಸವಾದ ಕಥೆಯನ್ನು ಪ್ರೇಮದಿಂದ ಶ್ರವಣ ಮಾಡಿದ್ದಾದರೆ ಸರ್ವದೋಷಗಳು ಓಡಿ ಹೋಗುವವು ಮತ್ತು ದೇಹ ಬುದ್ಧಿ ನಿಶ್ಚಯವಾಗಿ ಹೋಗಿ ಅವರು ಗುರುಕೃಪೆಗೆ ಪಾತ್ರರಾಗುತ್ತಾರೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತಗಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತೀ ಮನೋಹರವಾದ ಈ 35ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.